ನಮಗೆ ಡಾಗ್ ಸತೀಶ್ ಅವ್ರು ಎಲ್ಲೂ ಒಳಗಡೆ ಅವ್ರು ಗೊತ್ತಿಲ್ಲ ಹೆಂಗಿದ್ರು ಅಂತ, because ಅವ್ರು ಒಂದ್ ಎರಡು ವಾರ ಇದ್ರೇನೋ ಅಷ್ಟೇ. ಬಟ್ ಹೊರಗಡೆ ಬರ್ತಾರೆ ಸಿಕ್ಕಾಬಟ್ಟೆ ಅದು ನಂದು, ನಾನು ಇಷ್ಟು ಹೇಳಿದೀನಿ, ನನಗೆ ಇಷ್ಟು ಸೆಲೆಬ್ರಿಟಿಗಳ ಸೆಲೆಬ್ರಿಟಿ ನಾನು, ನನ್ನ ಹತ್ರ ಇಷ್ಟು ಕೋಟಿ ನಾಯಿ ಇದೆ, ಹಂಗೆ ಹಿಂಗೆ ಅಂತ ಭಾಳಷ್ಟು ವಿಚಾರಗಳಲ್ಲಿ ಟ್ರೋಲ್ ಆಗ್ತಾರೆ. ಈವನ್ ಸ್ಪಂದನ ನಂದು ಎಷ್ಟೋ ಲಕ್ಷ ಶರ್ಟ್ ತಗೊಂಡ್ರು, ಈ ಥರದ್ದೆಲ್ಲ ಒಂದಷ್ಟು ಫನ್ ನಡೆಯುತ್ತೆ. ಸೊ ಏನ್ ಹೇಳ್ತೀರಾ ಇದೆಲ್ಲ ನೋಡಿದಾಗ ಡಾಗ್ ಸತೀಶ್ ಅವ್ರ ಬಗ್ಗೆ ನಿಮಗೆ ಅನ್ಸಿದ್ದೇನು? ಯಾಕಂದ್ರೆ ಒಳಗಡೆನೂ ಅವ್ರನ್ನ ನೋಡಿರ್ತೀರಿ, ಹೊರಗಡೆ ಬಂದ ಮೇಲೆ ಒಂದಷ್ಟು ಟ್ರೋಲ್ಗಳು ನೋಡ್ತೀರಿ, ಅವ್ರ ಬಗ್ಗೆ ಕೇಳ್ತೀರಿ, ಏನ್ ಹೇಳ್ತೀರಿ?
ನಾನು ಡಾಗ್ ಸತೀಶ್ ಅವ್ರನ್ನ ನೋಡಿದಾಗ he is a nice guy.
Nice guy.
ಅದು ಮ್ಯಾಮ್ ಅದೇ ಎಲ್ಲದಕ್ಕೂ two sides of the coin ಇರುತ್ತೆ. ನಾನು ನೋಡಿರೋ ಡಾಗ್ ಸತೀಶ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾ, ಎಕ್ಸಾಕ್ಟ್ಲಿ, ಯಾ,
ಅಲ್ಲಿ ಒಂದು ಕೆಲಸನೂ ಬಿಡದಲ್ಲೇ ಮಾಡ್ತಾಯಿದ್ರು, ತುಂಬ ಕ್ಲೀನಾಗಿ ಅವ್ರಿಗೆ ಏನು ಕೆಲಸ ವಹಿಸಿರ್ತಾರೆ ಮಾಡಿ ಮಾಡ್ತಿದ್ರು.
ಎಸ್. ಹ್ಮ್
ಆಮೇಲೆ ಒಂಚೂರು ಊಟ ವೇಟ್ ವೇಸ್ಟ್ ಮಾಡ್ತಿರ್ಲಿಲ್ಲ. ಅವ್ರಿಗೆ ಊಟ ವೇಸ್ಟ್ ಮಾಡೋದಂದ್ರೆ ಆಗಲ್ಲ ಆ ವ್ಯಕ್ತಿಗೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಅನ್ನ ಏನೋ ಇಲ್ಲ ತುಂಬ ಹಳೇದು ಬಿಸಾಕ್ಬೇಕು ಅಂದರೆ ಅವ್ರು ಯಾವುದೋ ಹಳೇ ಸಾರು ಹಿಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಟಿರೋದನ್ನ ಪರವಾಗಿಲ್ಲ ಇದನ್ನೇ ವಾಸನೆ ಬರ್ತಾಯಿದೆ, ನಾನು ನೋಡಿದ್ದೀನಿ ಅದನ್ನು, ವಾಸನೆ ಬರ್ತಾಯಿದೆ, ಏನು ಬಿಸಾಕೋ ಸ್ಟೇಜ್ಗೆ ಹೋಗ್ತಾ ಇದೀವಿ, ಇಲ್ಲ ಸರ್ ಅನ್ನ ವೇಸ್ಟ್ ಮಾಡಬಾರ್ದು ಅಂತ ತಿಂದರು ಆ ವ್ಯಕ್ತಿ.
ಹ್ಮ್ ಹ್ಮ್ ಹಾ ಹಾ ಆ ಥರ. ಹಾಂ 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 ಹಾಂ
ಇವಾಗ ನಾನು ಅದನ್ನು ಬಿಲೀವ್ ಮಾಡಬೇಕಾ, ಇಲ್ಲ ಹೊರಗಡೆ ಬೇರೆಯವ್ರು ಹೇಳೋದನ್ನ ಬಿಲೀವ್ ಮಾಡಬೇಕಾ?
ಓಕೆ ಓಕೆ. ಹಾಂ
ಸೊ ನನ್ನ ನನ್ಗೆ ಹೇಗೆ ಅಂದರೆ ನೀವು ಏನಾರು ಅನ್ಕೊಳ್ಳಿ, ನಾನು ನೋಡ್ರೆ ನಾನು ಬಿಲೀವ್ ಮಾಡ್ತೀನಿ.
ಹ್ಮ್ ಹ್ಮ್
ಇದು ಸ್ವೀಟ್ ಹಾರ್ಟ್. ಒಬ್ರಿಗೆ ಮೇ ಬಿ ಅವ್ರು he try to do something ತುಂಬ ಚೆನ್ನಾಗೇ ಇದ್ರು ಮ್ಯಾಮ್ ಅಲ್ಲಿ ಇರೋರು ಎಲ್ಲರೂ. He was a sweetheart only.
hmm ಹಾಂ
But ಹೊರಗಡೆ ಬಂದಮೇಲೆ maybe he's just I know keep up with the trend.
ಹ್ಮ್ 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 ಅಂದ್ರೆ ಒಂದ್ ಸ್ವಲ್ಪ ಸುಳ್ಳು ಹೇಳಿದ್ರೆ ಜಾಸ್ತಿ ಹೈಪ್ ಆಗ್ತೀವಿ ಅಂತ.
ನಾನು ಯೋಚನೆ ಮ್ಯಾಮ್ ಅದು ಸುಳ್ಳು ಹೇಳ್ತಾರೆ ನಿಜ ಹೇಳ್ತಾರೆ ಅಂತ ಯಾರಿಗೆ ಗೊತ್ತು?
ಹೌದಾ? ಹಾ, ಅಲ್ಲ ಕೆಲವ್ರು ಅಂತಾರೆ.
I don't know ಅಲ್ಲ. What if it is actually ಇವಾಗ ನಾವು ನೋಡಿ ಸಿಂಪ್ ಅವ್ರೇನೋ ಎರಡು ಲಕ್ಷ ಶರ್ಟ್ ಅಂತಂದ್ರಲ್ವಾ, ಅದು ನಾವೆಲ್ಲ ಏನೇನೋ ಮಾತಾಡ್ತೀವಿ.
ಹಾ. ಹ್ಮ್
ಆ್ಯಕ್ಚುಲಿ ಎರಡು ಲಕ್ಷ ಶರ್ಟ್ ಆಗಿದ್ರೆ ನಮ್ಮ ಮುಖ ಹೆಂಗಾಗುತ್ತೆ?
ಹ್ಮ್ ಹ್ಮ್.
ನಮಗೆ ಗೊತ್ತಾ, ಕನ್ಫರ್ಮ್ ಆಗಿ ಗೊತ್ತಾ ಎರಡು ಲಕ್ಷ ಅಲ್ಲ ಅದು ಅಂತ?